ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕೊಟ್ಟಣ ಬೀದಿಯಲ್ಲಿ ಗಜಕರ್ಣ ಗೆಳೆಯರ ವೇದಿಕೆ ವತಿಯಿಂದ ಒಂಬತ್ತನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಾಗಡಿ ಪಟ್ಟಣದ ರಾಜೀವ್ ಗಾಂಧಿ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯು ದುಸ್ಥಿತಿಯಲ್ಲಿದ್ದದನ್ನು ಗುರುತಿಸಿ ಶಾಲೆಯನ್ನು ಜೀರ್ಣೋದ್ಧಾರ ಮಾಡಿ ಶಾಲಾ ಮಕ್ಕಳ ಮುಖದಲ್ಲಿ ಸಂತಸ ತುಂಬಿದರು. ಈ ಸಂದರ್ಭದಲ್ಲಿ ಗಜಕರ್ಣ ಗೆಳೆಯರ ವೇದಿಕೆಯ ಪ್ರಜ್ವಲ್, ಯಶೋಗ್ ನಿರಂಜನ್, ರೋಹಿತ್, ಯಶಸ್, ಕುಶಾಲ್, ದಿನೇಶ್, ದುರ್ಗಾಪ್ರಸಾದ್, ವಿನಯ್, ಹರ್ಷ, ನಿಶ್ಚಲ್, ಪ್ರತಿಭಾ, ತನುಶ್ರೀ, ಹರ್ಷಿತಾ, ಶಿವಾಲಿ, ರೇಖಾ, ಶ್ವೇತಾ, ಕಾಂಚನಾ, ಸಹಾಯಸ್ತ ಸಂಸ್ಥೆಯ ಪ್ರಸಾದ್, ರಂಗಪ್ರಕಾಶ್, ಕುಮಾರ್, ಮೋಹನ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ಗಜಕರ್ಣ ಗೆಳೆಯರ ವೇದಿಕೆ ಇದು ಒಂಬತ್ತನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ. ನಾವು ಕಳೆದ ಒಂಬತ್ತು ವರ್ಷದಿಂದ, ಮೊದಲನೇ ವರ್ಷದಿಂದನೂ ಕೂಡ ಗಣೇಶೋತ್ಸವದ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡೇ ಬಂದಿದ್ದೀವಿ.
ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಅಂಧ ಮಕ್ಕಳಿಗಾಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಸಹಾಯ ಹಸ್ತ ಚಾಚಿಸ್ತಾನೆ ಬಂದಿದ್ದೀವಿ. ಇದು ಒಂಬತ್ತನೇ ವರ್ಷ. ವಿಶೇಷವಾಗಿ ಏನಾದ್ರು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಕಣ್ಣಿಗೆ ರಾಜೀವ್ ಗಾಂಧಿ ಕಾಲೋನಿಯ ಶಾಲೆಯ ಪರಿಸ್ಥಿತಿ ನಮ್ಮ ಕಣ್ಣಿಗೆ ಬಿತ್ತು. ಏನು ಇಲ್ಲಿ ಕಟ್ಟಡದ ದು ದುಸ್ಥಿತಿ ಆಗಿರ್ಬೋದು, ಈ ಗೇಟು ಮುರಿದಿದ್ದಾಗಿರ್ಬೋದು, ಕಾ ಬಾವುಟ ಹಾರಿಸ್ಲಿಕ್ಕೆ ಕಂಬ ಇರಲಿಲ್ಲ ಸ್ವತಂತ್ರ ದಿನಾಚರಣೆಗೆ, ಪೇಂಟ್ ಎಲ್ಲ ಹೋಗಿ ಹಾಳಾಗೋಗಿತ್ತು, ಮಕ್ಕಳಿಗೆ ವಾತಾವರಣ, ಶಾಲಾ ವಾತಾವರಣ ಅಷ್ಟು ಸ್ವಚ್ಛತೆ ಇರಲಿಲ್ಲ. ಇದನ್ನು ನಾವು ಗಮನ ಇಟ್ಕೊಂಡು ಈ ಬಾರಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ಥರ, ಅವ್ರಿಗೇನಾದ್ರು ಒಂದು ಹೊಸದಾಗಿ ತೇಜಸ್ಸು ಹುಮ್ಮಸ್ಸು ತುಂಬ ಥರ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈಗ ಈ ವರ್ಷ ನಾವು ಒಂದು ಏನು ಸರ್ಕಾರಿ ಕನ್ನಡ ಶಾಲೆ ಉಳಿವಿಕೆ ಅಥವಾ ಅಭಿವೃದ್ಧಿ ಎಂಬ ಕಾರ್ಯಕ್ರಮನ ನಾವು ಈ ಬಾರಿ ಹಮ್ಮಿಕೊಂಡಿದ್ದೀವಿ. ಅದ್ರ ತಕ್ಕಂತೆ ನಾವು ಏನೇನು ಮಾಡಿಸ್ಕೊಡ್ಬೇಕು ಅಂತ ಆಶ್ವಾಸನೆ ನೀಡಿದ್ವಿ. ಬಿಲ್ಡಿಂಗಿಗೆ ಮೋಲ್ಡ್ ಹಾಕ್ಸೋದಾಗಿರ್ಬೋದು, ಗೇಟ್ ಹಾಕ್ಸ್ಕೊಡೋದಾಗಿರ್ಬೋದು, ಧ್ವಜಸ್ತಂಭ ಹಾಕ್ಸೋದಾಗಿರ್ಬೋದು, ಮತ್ತು ಹೊಸದಾಗಿ ಇಡೀ ಕಟ್ಟಡಕ್ಕೆ ಬಣ್ಣವನ್ನು ಹೊಡೆಯೋದಾಗಿರ್ಬೋದು, ಇದೆಲ್ಲ ಮಾಡಿ ಒಂದು ಶಾಲಾ ಆವರಣವನ್ನು ಸ್ವಚ್ಛತೆಯನ್ನು ಕಾಪಾಡಿದ್ದೀವಿ. ಪ್ರತಿಯೊಂದು ಎಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೊಂಡು ಮಕ್ಕಳಿಗೆ ಒಂದು ಹೊಸ ತೇಜಸ್ಸು ಹುಮ್ಮಸ್ಸು ತುಂಬುವಂಥ ಕಾರ್ಯಕ್ರಮ ಈ ಬಾರಿ ನಾವು ಮಾಡಿದ್ದೀವಿ.
ಎಷ್ಟು ಬಜೆಟ್ ಇದೆ ನಿಮ್ದು ಇದಕ್ಕೆ?
ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಅಂದಾಜು ಖರ್ಚಾಗಿದೆ,
ಅಂದಾಜು ವೆಚ್ಚ.
ಅಂದಾಜು ವೆಚ್ಚ.
ಎಲ್ಲಿ ನೀವು ಗಣೇಶನ ಕೂರಿಸಿದ್ದೀರಾ?
ನಮ್ಮ ಗಣೇಶನ ಕೂರಿಸೋದು ಬಂದು ಆರ್ ಆರ್ ನಗರ, ಆರ್ ಆರ್ ರಸ್ತೆ, ಹಳ್ಳೆಪೇಟೆ ಕ್ರಾಸು, ವೀರಶೈವ ಸಮುದಾಯ ಭವನ ಮುಂದೆ. ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರಿ ನಮ್ಮ ಸ್ನೇಹಿತನ ಮನೆ ಮುಂದೆ ಕೂರಿಸಿ ಅವಾಗಿಂದ ಅಭ್ಯಾಸ ಇರೋದ್ರಿಂದ ನಾವು ಪ್ರತಿ ಮಾಗಡಿ ಎಲ್ಲ ವಾರ್ಡು ಯುವಕರು ಇದೀವಿ ಇಲ್ಲಿ. ಎಲ್ಲ ವಾರ್ಡ್ ಯುವಕರು ಸೇರಿ ನಾವು ಅಲ್ಲಿ ಆ ಜಾಗದಲ್ಲಿ ನಮ್ಮ ಸ್ನೇಹಿತನ ಮನೆ ಮುಂದೆ ನಾವು ಕೂರಿಸಿ ಅಭ್ಯಾಸ ಒಂಬತ್ತು ವರ್ಷದಿಂದ.
ಹ್ಞೂ ಇದು ಬಿಟ್ಟು ಬೇರೆ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಸರ್, ಈ ವರ್ಷ ಇದು ಈಗ ಕಳೆದ ಒಂಬತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ಇದನ್ನು ನಾವು ಅಂತ ಅಂದ್ಕೊಂಡಿದ್ದೆ, ಬ ಮುಂದಿನ ಬರುವಂಥ ಹತ್ತನೇ ವರ್ಷಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರಾಗಂಥ ಗುರುತಿಸ್ಕೊಳ್ಳೋಂಥ ಒಂದು ದೊಡ್ಡ ಮಟ್ಟದ ಒಂದು ಸಮಾಜಮುಖಿ ಕಾರ್ಯಕ್ರಮನ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ದಯವಿಟ್ಟು ನಿಮ್ಮ ಎಲ್ಲರ ಸಹಕಾರ, ನಮ್ಮ ಗುರು ಹಿರಿಯರ ಸಹಕಾರ, ಎಲ್ಲರ ಸಹಕಾರದೊಂದಿಗೆ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ನಿಮ್ಮ ಈ ಗಜಕರ್ಣ ಗೆಳೆಯರ ವೇದಿಕೆ ಬೆಳೆದು ಬಂದ ಹಾದಿ.
ಗೆಳೆಯರ ವೇದಿಕೆ ಬೆಳೆದು ಬಂದ ಹಾದಿ ನಾವು ಮೊದಲನೇ ವರ್ಷ ಎರಡು ಸಾವಿರದ ಹದಿನ ಹದಿನೇಳರಲ್ಲಿ ನಾವು ಪ್ರಪ್ರಥಮವಾಗಿ ಗಜಕರ್ಣ ಗೆಳೆಯರ ವೇದಿಕೆ ಸ್ಥಾಪನೆ ಮಾಡಿ ಮೊದಲನೇ ವರ್ಷ ಗಣೇಶೋತ್ಸವ ಆಚರಣೆ ಮಾಡಿದ್ವಿ. ನಾವೆಲ್ಲ ಏನು S S L C passed out ಎಲ್ಲ ಒಂದೇ ಬ್ಯಾಚ್ ಹುಡುಗರು. ನಾವು ಸೇ ಒಂದು ಒಕ್ಕೂಟ ಒಂದು ಸೇರಬೇಕು, ಜೊತೆ ಸೇರಿ ಒಂದು ಹಬ್ಬ ಆಚರಣೆ ಇರಲಿ, ಒಂದು ಗ್ಯಾದರಿಂಗ್, ಒಂದು ಗೆಟ್ ಟುಗೆದರ್ ಥರ ಇರೋ ಇರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಶುರು ಮಾಡಿದ್ದು. ಅದ ನಂತರ ಬೆಳೆದು ಬಂತ ನಮ್ಮ ಜೂನಿಯರ್ಸು, ಅವ್ರ ಜೂನಿಯರ್ಸು, ಸೂಪರ್ ಜೂನಿಯರ್ಸು, ನೆರೆಹೊರೆಯರು, ಅವ್ರ ಫ್ರೆಂಡ್ಸು, ರಿಲೇಟಿವ್ಸು ಪ್ರತಿಯೊಬ್ಬರು ನಮ್ಮ ಜೊತೆ ಕೈ ಜೋಡಿಸಿ ಅವತ್ತೇನು ಹತ್ತು ಹದಿನೈದು ಜನದಿಂದ ನಾವು ಶುರು ಮಾಡಿದ್ದು. ಇವತ್ತು ಸುಮಾರು ಅಂದಾಜು ಒಂದು ಅರವತ್ತು ಜನದವರೆಗೂ ಬಂದು ನಿಂತಿದೆ.
ಶಾಲೆಗೆ ಬಂದಾಗ ಪೂರ್ತಿ ಇಲ್ಲಿ ತಮಿಳು ಭಾಷೆ ಮಾತಾಡೋ ಜನ ಇದ್ದಾರೆ. ಅವ್ರಿಗೆ ಅಷ್ಟೊಂದು ವೈಜ್ಞಾನಿಕತೆ ಕಡಿಮೆ. ನಾವು ಮಕ್ಕಳಲ್ಲಿ ಹುಮ್ಮಸ್ಸು ಬರಲಿ, ಪೇರೆಂಟ್ಸ್ ಜೊತೆಗೆ ಮಾತುಕತೆ, ಒಡನಾಟ ಜಾಸ್ತಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿರೋದ್ರಿಂದ ತುಂಬ ಖುಷಿಯಾಗಿದೆ ಸರ್ ಜನಕ್ಕೆ. ಇಲ್ಲಿ ಧ್ವಜಸ್ತಂಭ ಇರಲಿಲ್ಲ, ಗೇಟ್ ಮುರಿದೋಗಿತ್ತು, ಸಂಪು ಹಾಳಾಗಿತ್ತು, ಆಮೇಲೆ ಬಣ್ಣ ಎಲ್ಲ ಹೋಗಿ ಒಂಥರ ಹಳೇ ಕಟ್ಟಡದ ಥರ ಕಾಣ್ತಾ ಇತ್ತು. ಈಗ ನೋಡಿದ್ರೆ ಒಂಥರ ಹೊಸ ವಾತಾವರಣ ಕಾಣಿಸ್ತಾ ಇದೆ. ನಮಗೂ ಖುಷಿ ಆಗುತ್ತೆ, ಮಕ್ಳಿಗೂ ಖುಷಿಯಿಂದ ನೋಡಿ ಕಾಯ್ತಾ ಇದ್ದಾರೆ ಅವಾಗಿಂದ ಬಂದು. ಗಜಕರ್ಣ ಗೆಳೆಯರ ವೇದಿಕೆಗೆ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ಹಮ್ಕೋತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಸಾಮಾಜಿಕ ಕಳಕಳಿ, ಸಮಾಜಮುಖಿ ಕಾರ್ಯಕ್ರಮ ಇವ್ರದ್ದಾಗಿರೋದ್ರಿಂದ ನಾವು ಅವ್ರಿಗೆ ಇನ್ನೂ ಚೆನ್ನಾಗಾಗಲಿ ಅಂತ ಹಾರೈಸ್ತೀವಿ.
ನಾವೇನು ಸಹಾಯಹಸ್ತ ಚಾರಿಟಬಲ್ ಟ್ರಸ್ಟ್ ಅಂತ ಏನು ಒಂದನೇ ವರ್ಷದ ಮಾಡ್ಕೊಂಡಿದ್ದೀವಿ. ಇವರು ನಮಗೆ ಯಾವಾಗಲೂ ಪ್ರತಿ ವರ್ಷನೂ ನಮಗೆ ಟಚಲ್ಲಿ ಇದ್ದಾರೆ.
ಬಸ್
ದುರ್ಗಾ ಪ್ರಸಾದ್ ಮತ್ತು ಸ್ನೇಹಿತರೆಲ್ಲ ಟಚಲ್ಲಿ ಇದ್ದಾರೆ. ಈ ಥರ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಬೆಳಗ್ಗೆ ಬಂದು ತಿಳಿಸಿದ್ರು. ಈಗ ಇಂಥ ಕಾರ್ಯಕ್ರಮನೇ ನಾವು ಕೂಡ ಮಾಡ್ತಾ ಇರೋದು. ಹಾಗಾಗಿ ಈ ಹುಡುಗರು ಮಾಡ್ತಾ ಇರ್ತಕ್ಕಂಥದ್ದು ಮಾಗಡಿ ಯುವ ಜನತೆಗೆ ಅದು ಪ್ರೇರಕವಾಗಿರುತ್ತದೆ. ಯಾಕಂದರೆ ಇಂಥ ಕೆಲಸ ಮಾಡೋದು ಹುಡುಗರು ಇವತ್ತಿನ ದಿನ ಎಲ್ಲೆಲ್ಲೋ ಹೋಗ್ತಾ ಇರೋದ್ರಿಂದ ಇಂಥ ಹುಡುಗರು ಮಾದರಿ ಆಗ್ತಾರೆ ಮಾಗಡಿಲಿ. ಹಾಗಾಗಿ ಇವ್ರು ಹೇಳೋ ಪ್ರಕಾರ ಹದಿನೈದು ಜನದಿಂದ ಹಿಡಿದು ಇವತ್ತು ಐವತ್ತಿಂದ ಅರವತ್ತು ಜನ ಸೇರಿದ್ದಾರೆ ಅಂದರೆ ಮಾಗಡಿನಲ್ಲಿ ಇಚ್ಛಾಶಕ್ತಿ ಇರ್ತಕ್ಕಂಥ ಮತ್ತು ಕೆ ಸಮಾಜ ಸೇವೆ ಮಾಡೋಂಥ ವ್ಯಕ್ತಿಗಳು ಮತ್ತು ಯುವಕರು ನಮ್ಮಲ್ಲಿ ಇದ್ದಾರೆ ಅಂತ ನಾವು ಅನ್ಕೋತೀವಿ. ಹಾಗಾಗಿ ನಾವು ಈ ಮಕ್ಕಳಲ್ಲಿ, ಈ ಹುಡುಗರಲ್ಲಿ, ಯುವಕರಲ್ಲಿ ನಾವು ಒಂದು ಶಕ್ತಿಯನ್ನು ತುಂಬ್ತಾ ನಾವು ಈಗ ಚಾರಿಟಬಲ್ ಟ್ರಸ್ಟ್ ಏನಿದ್ದೀವಿ ಸಹಾಯಹಸ್ತ, ಅವ್ರಿಗೂ ಸಹಾಯ ಏನೇ ಕೆಲಸ ಮಾಡಿದ್ರು ನಾವು ಅವ್ರಿಗೆ ಆಶ್ವಾಸನೆ ನೀಡ್ತೀವಿ. ಅವರು ನಮ್ಗೆ ಏನು ಕೆಲಸ ಮಾಡಿದ್ರು ಅವರು ನಮಗೆ ಸಹಾಯ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಖಂಡಿತ ಇಂಥ ಕೆಲಸಗಳನ್ನು ನಾವು ಮಾಡ್ತಾ ನಮ್ಮ ಮಾಗಡಿನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ನಾನು ಆಶಿಸ್ತಾ, ನಮ್ಮ ಗೌರವಾಧ್ಯಕ್ಷರು ನಮ್ಮ ಪ್ರಕಾಶನ್ ಅವರು, ನಮ್ಮ ಕಾರ್ಯದರ್ಶಿ ಮೋಹನ್ ಸರ್ ಅವರು ಬಂದಿದ್ದಾರೆ.
ಏನು ಟ್ರಸ್ಟ್ ಅದು?
ಚಾರಿಟ್ ನಮ್ಮದು ಸಹಾಯಹಸ್ತ ಚಾರಿಟಬಲ್ ಟ್ರಸ್ಟ್ ಅಂತ ಇವರು ಗೌರವಾಧ್ಯಕ್ಷರು ನಮ್ಮ ಪ್ರಕಾಶನ್ ಅವರಿದ್ದಾರೆ. ಹಾಗಾಗಿ ಎಲ್ಲನೂ ಕಾರ್ಯಕ್ರಮನೂ ಈಗ ನಾವು ಹೋದ ವರ್ಷ ರೋಟರಿಯಿಂದ ನಾವು ಈ ಇದೇ ಶಾಲೆಗೆ ನಾವು ಡೆಸ್ಕನ್ನು ಕೊಟ್ಕೊಂಡು, ಯಾಕಂದರೆ ಇಲ್ಲಿನ ಸುಸ್ಥಿತಿ ನಾವು ನೋಡ್ದು. ಹಾಗಾಗಿ ಈ ಮಕ್ಕಳು ಈ ಶಾಲೆನ ಗುರುತಿಸಿ ಅದು ಇಂಥ ಜಾಗದಲ್ಲಿ ಆ ಈ ಮಕ್ಕಳುಗಳ ಜೊತೆ ಇಂಥ ಶಾಲೆಯಲ್ಲಿ ಓದೋದು ದುಸ್ಥಿತಿ ನೋಡಿದ್ರೆ ಇವತ್ತಿನ ದಿನ ನೋಡಿ ಎಷ್ಟು ಚೆನ್ನಾಗಿದೆ. ಹಳೆ ಫೋಟೋ ಇದೆಯಲ್ಲ, ಹಳೆ ಫೋಟೋ ಮತ್ತೆ ಈ ಫೋಟೋ ನೋಡಿದಾಗೆ ಗೊತ್ತಾಗುತ್ತೆ ಮಕ್ಕಳು ಎಷ್ಟು ಚೆನ್ನಾಗಿ ಯುವಕರು ಮಾಡಿದ್ದಾರೆ ಅಂತ.
ಹಾಂ, ಇದೆ ಇದೆ ಫೋಟೋ ಇದೆ, ಹಳೆ ಫೋಟೋ ಇದೆ.
ಇದೆಲ್ಲ ನಮ್ಗೆ ಮಾದರಿ ಅಂತ ನಾವು ಹೇಳ್ತೀವಿ.
ಯಾಕೆಂದರೆ ಇಂಥ ಕೆಲಸನ ಯಾರು ಸಮಾಜಮುಖಿ ಇರೋರು ಭಾಳ ಮಾತ್ರ ಮಾಡೋಕ್ಕೆ ಸಾಧ್ಯ. ನಾವು ಮೊನ್ನೆ ಬಾಲಣ್ಣವ್ರು ಬಂದಾಗ ನಮ್ಮ ಸ್ನೇಹಿತರೆಲ್ಲ ಬಂದು ಹೇಳಿದ್ರು, ಅವರು ನನಗೆ ಏನು ಸಹಾಯ ಬೇಕೋ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಸಹಾಯದೊಂದಿಗೆ ನಾವು ಯಾವಾಗಲೂ ಅವ್ರ ಜೊತೆ ಇದ್ಕೊಂಡು, ಈ ಸ್ನೇಹಿತರ ಜೊತೆ ಇದ್ದು ಯಾವಾಗಲೂ ಸಮಾಜಮುಖಿ ಕೆಲಸಕ್ಕೆ ನಾವು ಯಾವತ್ತೂ ಬೆನ್ನು ತಟ್ಟಿ ನಮ್ಮ ಹುಡುಗ ಇಂಥ ಹುಡುಗರು ಮುಂದೆ ಬರಬೇಕು, ಆವಾಗ ನಮಗೂ ಒಂದು ಹೆಮ್ಮೆ. ನಮ್ಮ ಈ ಈ ಇಂಥ ಕಾಲೋನಿಗಳಿಗೆ ಯಾವಾಗಲೂ ಇಂಥ ಇಂಥ ಸಮಾಜಮುಖಿ ಕೆಲಸ ಆದರೆ ನಮಗೂ ಒಂದು ಹೆಮ್ಮೆ. ಹಂಗಾಗಿ ಈಗ ಮುಂದುವರ್ಸ್ಕೊಂಡು ಹೋಗಲಿ.
ಅಣ್ಣ, ಇಷ್ಟು ವರ್ಷ ನಮ್ಗೆ ಯಾರು ಏನು ಮಾಡಿಲ್ಲಣ್ಣ. ನಮ್ಮ ಮಕ್ಕಳಿಗೋಸ್ಕರ ನೀವು ಇಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು ಅಣ್ಣ.
ಯಾರು ಬಂದು ಈ ತರ ಮಾಡಿಲ್ಲ, ಇವರೇ ಫಸ್ಟ್ ಟೈಮ್ ಈ ತರ ಎಲ್ಲ ಮಾಡಿರೋದು.
ಈ ತರ ಮಾಡಿಲ್ಲಣ್ಣ, ಇಷ್ಟು ವರ್ಷ ಆಯ್ತಣ್ಣ, ಇದೇ ಫಸ್ಟ್ ಅಣ್ಣ. ತುಂಬಾ ಧನ್ಯವಾದಗಳಣ್ಣ ಎಲ್ಲಾರ್ಗು, ಇಲ್ಲಿ ಬಂದಿರುವಂತ ಎಲ್ಲಾರ್ಗು ತುಂಬಾ ಧನ್ಯವಾದಗಳಣ್ಣ.
ಈಗ ನಮ್ಮ ಕೈ
ಬರೋರು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ, ಯಾರು ಏನು ಮಾಡಿರ್ಲಿಲ್ಲ, ಯಾವ ಎಮ್ ಎಲ್ ಎನು ಏನು ಮಾಡಿಲ್ಲ.
ಹ್ಞೂ ಅಣ್ಣ.
ಇವ್ರು ಇವ್ರ ಮೂಲಕ ಎಲ್ಲ ಮಾಡವ್ರೆ.
ಅದು ಎಲ್ಲಾ ಕೆಲಸ ಬಿಟ್ಟು ನಮಗೋಸ್ಕರ ಬಂದು ಇಲ್ಲಿ ರಿಸ್ಕ್ ತಗೊಂಡು ಮಾಡಿದಿರಣ್ಣ, ತುಂಬಾ ಧನ್ಯವಾದಗಳಣ್ಣ.
ತುಂಬಾ thanks.
ಎಲ್ಲ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. ಮಾಡೋದು ನಮ್ಮ ಕರ್ತವ್ಯ ನಾವು ಮಾಡಿದೀವಿ.
ಸರಿ ಅಣ್ಣ. ಸರಿ ಅಣ್ಣ.
ಇದನ್ನ ಮುಂದಕ್ಕೆ ನೋಡ್ಕೊಳೋ ಜವಾಬ್ದಾರಿ ನಿಮ್ದು.
ಸರಿ ಅಣ್ಣ.
ನಿಮ್ಮ ಮನೆ ಅಂತ ತಿಳ್ಕೊಂಡು ನಿಮ್ಮ ಮನೇನ ಹೆಂಗ್ ನೋಡ್ಕೊಂತೀರಾ? ಇಲ್ಲಿ ಏನು ಏನು ಇಲ್ಲಿ ವಾತಾವರಣ, ಪರಿಸರ ಏನು ಮಾಲಿನ್ಯ ಆಗಿತ್ತು,
ಏನು ಸ್ವಚ್ಛವಾಗಿ ಮಡಿಕಂತ ಹೇಳು.
ಹಾಂ, ಸರಿ ಅಣ್ಣ.
ಈಗ ಅದನ್ನೆಲ್ಲ ಸರಿಪಡಿಸಿದೀವಿ. ಮುಂದಕ್ಕೆ ಇಲ್ಲಿ ಏನು ಗಲೀಜಾಗ್ದಂಗೆ, ತೊಂದರೆ ಆಗ್ದಂಗೆ ನೋಡ್ಕೊಬೇಕು.
ನಾವು ನೋಡ್ಕೊಂತೀವಣ್ಣ.
ಹಂಗೇನಾದ್ರು ನಿಮ್ಗೆ ಸಮಸ್ಯೆ ಇದ್ರೆ ನನ್ಗೆ ಫೋನ್ ಮಾಡಿ, ನನ್ನ ನಂಬರ್ ಕೊಟ್ಟಿರ್ತೀನಿ.
ಸರಿ ಅಣ್ಣ.
ಮೇಡಮ್ ಅವರೇ ನಂಬರ್ ಇರ್ತದೆ, ಅಡುಗೆಯವ್ರ ಹತ್ರ ನನ್ನ ನಂಬರ್ ಐತೆ.
ಹ್ಞೂ, ಸರಿ ಅಣ್ಣ.
ಫೋನ್ ನಂಬರ್ ಇಸ್ಕೊಂಡು ಫೋನ್ ಮಾಡಿ ಸೊ ನೋಡ್ಕೊಂಡೋಗಿ.
ಹ್ಞೂ,
ಮಕ್ಳಿಗೆ ಏನೋ ವಿದ್ಯಾಭ್ಯಾಸಕ್ಕೆ ಏನೇ ಸಮಸ್ಯೆ ಆಗಲಿ, ಏನೇ ಅವಶ್ಯಕತೆ ಇದ್ರೂ ನಮ್ಮನ್ನ ನೀವು ಭೇಟಿ ಮಾಡಿ, ಇಲ್ಲ ನನಗೊಂದು ಕಾಲ್ ಮಾಡಿ, ನಾವು ಯಾವಾಗಲೂ ಇರ್ತೀವಿ.
ಸರಿ ಅಣ್ಣ.
ನಿಮ್ಮ ಮನೆ ಥರ ನೀವು ನೋಡ್ಕೊಂಡು ಹೋಗ್ಬೇಕಷ್ಟೇ. ಇದು ಇದು ವಿದ್ಯೆ ಕಲಿಯೋ ಜಾಗ, ದೇವಸ್ಥಾನ ಅನ್ನೋ ರೀತಿ ನೀವು ನೋಡ್ಕೊಂಡು ಹೋಗ್ಬೇಕು.
ಸರಿ ಸರಿ ಅಣ್ಣ. ಸರಿ, ತುಂಬಾ thanks ಅಣ್ಣ.
ಒಳ್ಳೇದಾಗಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.